ಸ್ನೇಹಿತರು ಸಾಗರ ಕಡೆ ಅನ್ನ ಸಂತರ್ಪಣೆ ಈಗ ನಡೀತಾ ಇದೆ. ಇದೀಗ ಒಳ ಹೋಗಿ ನೋಡೋಣ ಬನ್ನಿ.
ಊಟ ಬಂದು 12:30ರಿಂದ 3:30 ಟೈಮಿಂಗ್ ಇದೆ. ನಾವೇನ್ ಮಾಡ್ತೀವಿ, ನಾವು ಏನ್ ಅಡುಗೆ ಮಾಡಿದೀವಿ ಅದು ಪೂರಾ ಖಾಲಿ ಆಗೋವರೆಗೂ ನಾವು ಬಡಿಸ್ತೀವಿ. ಹಾಗೆ ತಿಂಡಿ ಬಂದ್ಬಿಟ್ಟು ಭಕ್ತಾದಿಗಳಿಗಿರಲ್ಲ. ತಿಂಡಿ ಬಂದು ಪೌರ ಕಾರ್ಮಿಕರು ಅವರು ಬೆಳಗ್ಗೆ ಊಟಕ್ಕೆ ಬರಲ್ಲ ಅಂತಾರೆ. ಸೊ ಹಾಗೆ ಬೆಳಗ್ಗೆ ಅವ್ರು ಬಂದು ಕಸ ಒರೆಸಿ ಕ್ಲೀನ್ ಮಾಡ್ತಾರಲ್ವ, ಅವರಿಗೆ 8ರಿಂದ 10 ಅವ್ರಿಗೆ ನಾವು ತಿಂಡಿ ಕೊಡ್ತೀವಿ. ಅವರೊಂದು 100 ಜನ ಇದ್ದಾರೆ, ಅವ್ರಿಗೆ ತಿಂಡಿ. ಮತ್ತು ರಾತ್ರಿ ನಮ್ದು ಊಟ ಇರೋದಿಲ್ಲ, ಮಧ್ಯಾಹ್ನ ಮಾತ್ರ ಊಟ.
ಸರ್, ನಿಮ್ಮ ಹೆಸರು?
ಶ್ರೀನಾಥ್ ಅಂತ.
ಸರ್, ಈಗ ಪ್ರತಿದಿನ ಅನ್ನ ದಾಸೋಹ ಆಗ್ತಾ ಇದೆ ಅಲ್ಲ ಇಲ್ಲಿ, ಈಗ ಪ್ರತಿನಿತ್ಯದಲ್ಲಿ ಎಷ್ಟು ಜನಸಂಖ್ಯೆ ಇಲ್ಲಿ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ?
ಇಲ್ಲಿ 3 ಗಂಟೆ ತನಕ ಒಂದು 5,000 ಆಗುತ್ತೆ. ಆಮೇಲೆ ಒಂದು 2,000 ಆಗ್ಬೋದು 3 ಗಂಟೆ ಮೇಲೆ. 4:30 ತನಕನೂ ಕೆಲವು ಒಂದೊಂದು ದಿವಸ ಕೊಟ್ಟಿದ್ದಿದೆ, ಉದಾಹರಣೆ ಕೊಟ್ಟಿದ್ದಿದೆ.
ನಿಮ್ಮ ಹೆಸರು ಮೇಡಮ್?
ಅನುಪಮ ಅಂತ.
ಮೇಡಮ್, ಇದು ಪ್ರತಿದಿನ ಅನ್ನ ಸಂತರ್ಪಣೆ ವಿತರಣೆ ಮಾಡ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ ಮೇಡಮ್ ನಿಮಗೆ?
ತುಂಬಾ ಖುಷಿ ಇದೆ, ತುಂಬಾ ಚೆನ್ನಾಗಿದೆ. ಎಲ್ಲ ಊರಿಂದ ಜನ ಬಂದಿರ್ತಾರೆ ಅಂತ ಪ್ರಸಾದ ಕೊಡ್ತೀವಿ, ಅದು ತುಂಬಾ ಸಂತೋಷ ಆಗ್ತಾ ಇದೆ ನಮಗೆ. ನಾವು ಮದ್ವೆ ಆಗಿ ಬಂದ ಹಿಡಿದು ಸೇವೆ ಮಾಡ್ತಾ ಇದೀವಿ.
ಜನರ ರೆಸ್ಪಾನ್ಸ್ ಹೇಗಿದೆ ಮೇಡಮ್ ಇದಕ್ಕೆ?
ತುಂಬಾ ಚೆನ್ನಾಗಿದೆ. ತುಂಬಾ ಜನ ಹೊಟ್ಟೆ ಹಸು ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ತುಂಬಾ ಖುಷಿ ಇದೆ. ನಮಗೂ ಒಂಥರ ಖುಷಿ ಇದೆ, ಅವ್ರಿಗೆ ಬಡಿಸ್ತಾ ಇದೀವಿ ಅನ್ನೋ ಖುಷಿ ಇದೆ.
Okay madam, thank you.
Marikamba ಭಕ್ತಾದಿಗಳಿಗೆ ನಾವು ಕುಂದಾಪುರದಿಂದ ಬಂದಿದ್ದೀವಿ. ಇಲ್ಲಿನ ವ್ಯವಸ್ಥೆ ನೋಡಿದ್ರೆ ಭಾರಿ ಆನಂದವಾಗುತ್ತೆ. ಯಾಕಂದ್ರೆ ನಾವು ಹೊರಗಡೆ ಇದ್ದವರಿಗೂ ಲೋಕಲ್ ಅವರಿಗೂ ಎಲ್ಲರಿಗೂ ಮಾರಿಕಾಂಬ ದೇವಿಯ ಅನುಗ್ರಹ, ಎಲ್ಲರಿಗೂ ಒಂದು ಅನ್ನ ಸಂತರ್ಪಣೆಯಿಂದ ನಿಜವಾಗ್ಲೂ ಮೆಚ್ಚುಗೆ ಆದ ಖುಷಿಯಿಂದ ಬರ್ಬೋದು. ಎಲ್ಲರಿಗೂ ಧನ್ಯವಾದಗಳು.
ಟಿವಿ ಯಾವುದು?
ಬಂದದ್ದು.
ನಮಸ್ತೆ, ನಮ್ಮ ಹೆಸರು ಬಸಮ್ಮ.
ಯಾವ ಊರಿಂದ ಬಂದಿರೋದು?
ಮುಟ್ಗುಪ್ಪಿ. ಬಂದದ್ದು.
ನಮಸ್ತೆ ಮೇಡಮ್.
ನಮಸ್ತೆ, ನಮ್ಮ ಹೆಸರು ಬಸಮ್ಮ.
ಯಾವ ಊರಿಂದ ಬಂದಿರೋದು?
ಮುಟ್ಗುಪ್ಪಿ.
ಶಿವಮೊಗ್ಗದಿಂದ ಬಂದಿದ್ದೀವಿ ಮೇಡಮ್.
ಊಟದ ವ್ಯವಸ್ಥೆ ಎಲ್ಲ ಹೇಗಿದೆ?
ಊಟ ಬಹಳ ಚೆನ್ನಾಗಿದೆ ಮೇಡಮ್. ಊಟದ ವ್ಯವಸ್ಥೆನೂ ಬಹಳ ಚೆನ್ನಾಗಿದೆ.
ಲಕ್ಷ್ಮೀಶ್ ಅಂತ ಹೇಳಿ.
ಯಾವ ಊರಿಂದ ಬಂದಿರೋದು?
ನಮ್ದು ಮುಟ್ಗುಪ್ಪೆ, ಸೊರಬ ತಾಲೂಕು ಐತೆ. ಸೊರಬ ತಾಲೂಕು ಮುಟ್ಗುಪ್ಪೆ.
ಹೌದಾ? ಜಾತ್ರೆಗೆ ಇದೇ ಫಸ್ಟ್ ಟೈಮ್ ಬಂದಿರೋದಾ?
ಇಲ್ಲ, ಪ್ರತಿ ಇವತ್ತು ಎರಡನೇ ಟೈಮ್ ಬರ್ತಿರೋದು. 3 ವರ್ಷ.
ಊಟ ಎಲ್ಲ ಮಾಡಿದ್ರೆ ಊಟದ ವ್ಯವಸ್ಥೆ ಹೇಗಿತ್ತು?
ಚೆನ್ನಾಗಿದೆ. ಕಮಿಟಿ ಎಲ್ಲ ಬಹಳ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ.
ಈ ಜನಸಾಗರದ ಬಗ್ಗೆ ಹೇಗೆ ಅನಿಸ್ತಾ ಇದೆ?
ಅಂದ್ರೆ ಈ ವರ್ಷಕ್ಕೆ ಹೋಲ್ಸಿದ್ರೆ ಈ ಸಲ ಸಿಕ್ಕಾಪಟ್ಟೆ ಜನ ಸೇರಿದ್ದಾರೆ. ಒಟ್ಟೊಂದು 30 ಲಕ್ಷ ಜನ ಸೇರ್ತಾರೆ ಅಂತ ಹೇಳ್ತಿದ್ದಾರೆ. ನೋಡ್ಬೇಕು.
ಖುಷಿ ಆಯ್ತಾ?
ಖುಷಿ ಆಯ್ತು.
Thank you.